ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಟ್ಟಾಯಿತೀಗ ಬೇಗ ಬಾ. ಏ ಬಾರೋ ಗಂಡ ಅನ್ಸ್ಕೊಂಡವನ, ಇವನವನ ಜಲ್ದಿ ಜಲ್ದಿ ಬಾ ಅಂದ್ರ ನೋಡ್ರಿ, ಇದು ಸತ್ತ ಹೆಣ ಬಂದಂಗ ಬರಾಕತ್ತೈತಿ. ನರ ಅದಾವ ಏನು ಹೋಗ್ಯಾವ?
ಮಾಡ್ಸಿರಿ ನಮಗ ನೀವು.
ಏನಂದಿ?
ಮಾಡ್ಸಿರಿ.
ನಿನಗ ನಾ ಮಾಡಿಸ್ಲಿ?
ಏನು ಅಲ್ಲಿ ಮೊದ ಮೊದಲೇ ಅಂತ ಹುರುಪ್ನಾಗ ಇರ್ತಿದ್ದೆ.
ಲೇ
ನೀನು ಕಟ್ಕೊಂಡಿನಿ ಕಟ್ಕೊಂಡಿನಿ ಹುರುಪ್ ಅನ್ನೋದ ಹೋಗ್ಯದ.
ಯಾಕ?
ಮದುವೆ ಅಂತಾರ ಇದಕ್ಕೆ.
ಮತ್ ಏನಂತಾರ?
ಮಂದಿಲ್ಲ, ಮಕ್ಕಳಿಲ್ಲ, ಓದೋರಿಲ್ಲ, ಬಾರಿಸೋರಿಲ್ಲ. ನಿನಗೆ ನಾ ಹಾಕಿದೆ, ನನಗೆ ನೀ ಹಾಕಿದಿ.
ಏನ
ಮಾಲಿ ಎರಡು ವಜ್ಜಾಗ್ಯಾವಂತ ನನಗ ಸಿಗಿಸಿದಿ. ಕತ್ತಿ ಬಂದು ಎಳ್ಕೊಂಡು ಹೊಂಟಿತ್ತು. ಪುಣ್ಯಕ್ಕ ಹೊಡ್ಯಕ್ಕೆ ಹೋದೆ, ಕತ್ತಿ ಹಿಂಬ್ರಿಕಿ ಒತ್ತಿ. ಈಗ ಹೆಂಗೆ ಮಾಡೋದು?
ಹೆಂಗ್ ಮಾಡೋದಂತ ಕೇಳ್ತಿಲ್ಲ.
ಕತ್ತಿ ಕಡಿದು ಒದಿಸ್ಕೊಂಡು ಅಲ್ಲ, ಕುಂತೋರ ಒಬ್ಬರ ಬಂದು ಮಾಡ್ಬೇಕಿಲ್ಲ ನಮ್ಗೆ
ಆ ಏನು?
ಆಶೀರ್ವಾದ.
ಹೌದ್ ಹೌದ್ ಮಾಡ್ಬೇಕು.
ಎಲ್ಲ ಪುಗಿಸೆತ್ತನೆ ಆತು.
ಮುಂದೆ ಹೆಂಗ್ ಮಾಡೋದು ಈಗ?
ಹೆಂಗ ಹೆಂಗ ಅನ್ನಕೇನ?
ಹೆಂಗ ಅನ್ನಕೇನ ಏ ಅಂತಂದ್ರ ಎಷ್ಟೊತ್ತಾತಿದು ಕೊಳ್ಳ ಕಟ್ಟಿ ಯಾ ನಮೂನೆ ಆಗ್ಯದಪ್ಪ ಯಪ್ಪ, ತ್ರಾಸ ಆಗಕತ್ತೈತಿ.
ಏನ್ ಚುಚ್ಚಕತ್ತದ ಏನ?
ಚುಚ್ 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 ಚುಕ್ ಚುಟುಕ್ ಚುಟುಕ್ ಮಾಡತೈತಿ.
ಅದೇ ಚುಚ್ಚಕತ್ತದ.
ಹಾ ಜೋರಾಗಿ ಚುಚ್ಚಾಕತೈತಿ.
ವಾಜ್ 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 ಆಗ್ಯದ ಅದು.
ಅದಕ್ಕ ನನಗ್ ಬಾಳ ಹ್ಞೂನಾ ನೀನ
ಮೊದಲು ಮೊದಲಿಗೆ ಚುಚ್ಚಿದಂಗಾಗಿ ವಾಜ್ಯ ಆಗುತ್ತದು.
ಹಾ
ರೂಢ ಇಲ್ಲಲ್ಲ, ರೂಢ ಬಿತ್ತಂದ್ರೆ ಸರಳ ಆಗುತ್ತದ.
ಒಲೆಪ್ಪ ಬಾಳ ಚುಸ್ತಾವ. ನೀನ್ ನಿನ್ ಹೆಂಗ್ ಕಟ್ಟಿ ಹಂಗ ಹರ್ಕೊಂಡು ಬಿಡು.
ಯಾರು ಏನು ತಾಳಿ ಯಾರು ಹರಿತಾರ?
ನೀನ ಬ್ಯಾಡ ಕಿತ್ಕೋ,
ಏನು ಇನ್ನು ಅವನು
ಬ್ಯಾಡ ಉಚ್ಕೋ.
ಎರಡು ಒಂದ ಬಿಡು. ಏನಲ್ಲಿ
ಲೇ ಏನು ನೀ ಏನ ಲೇಪ ಅಂತ ಜೋರ್ ಮಾತಾಡತ್ತಿಲ್ಲ ಯಾಕೋ ಲೇ?
ಅಲ್ಲ, ಮದುವೆ ಆಗಿ ಓಲೆ. ಏ ನಿನ್ನ ಅವನು ಕಟ್ಟಿಸ್ಕೊಳ್ಳತಾನ, ಕಟ್ಟಿಸ್ಕೊಂಡು ಕಿತ್ಕೊಂಡು ಹೋಗಂತಿದಿ.
ನೀ ನನಗ್ ಹೊಡ್ಯಾಕ ಕೈ ಎತ್ತಿದಿ?
ಗಂಡ ಗಂಡ
ಏನ ಗಂಡ ಗಂಡ?
ಅಣಗ.
ಮದ್ವೆಕ್ಕಿಂತ ಮುಂಚೆ ನನ್ನ ಲವ್ ಮಾಡ್ಬೇಕಾದ್ರ ನಾಯಿ ಮರಿಗತ್ಲೆ ಬಾಲ ಅಳ್ಳಾಡ್ಕೊಂತ ಅಡ್ಡಾಡ್ತಿದ್ದಿ.
ಹ್ಞೂ, ಅಲ್ಲೊಂದು ಹೊಂಟ್ ನೋಡು.
ಈಗ ನೋಡಿದ್ರೆ ತಾಳಿ ಕಟ್ಟಿನಂತ ಜಬರ್ದಸ್ತಿಲ್ ಗಂಡ ಗಂಡ ಅಂತ ಹೊಡ್ಯಾಕ್ ಬರ್ತಿ.
ಗಂಡ ಗಂಡ ಹೇಳ್ದಂಗೆ ಕೇಳಬೇಕು.
ಬಾರಿ ಗಂಡ.
ಕುಂದ್ರಂದ್ರೆ ಕುಂದ್ರಬೇಕು, ನಿಂದ್ರಂದ್ರೆ ನಿಂದ್ರಬೇಕು. ನಂದು ಬಂದು ಹಿಚ್ಕಂದು ಹಿಚ್ಕೋಬೇಕು.
ಆ ಏನು ಎದಕ್ಕಂದೆ?
ಕಾಲು ಕಾಲು ಏ
ಗಂಡ ಗಂಡ.
ಹಾ ಹಂಗ ಬಾ ದಾರಿಗೆ. ಹಾ ಬೇರುಂಡ ಅಲ್ಲ, ಚಾಮುಂಡ.
ಯವ್ವ ಹೋಗಿ ಹೋಗಿ
ಹಿಂಗ ಗದ ಎತ್ತಿ ಹಿಂಗ ಇಟ್ಬಿಡವನ.
ಗದ ಎತ್ತು ಏನ ಗದನ ನಿನ್ ಎತ್ತುತ್ತೋ ಯಾರಿಗ್ ಗೊತ್ತು.
ಅಲ್ಲ ಗಂಡ ಗಂಡ
ಯಾ ಗಂಡ ಓಲೆ ಕಿತ್ಕೋಲೆ ತಾಳಿನ ತಪ್ಪಾತು ತೂಸ್ಕೋ ಬ್ಯಾಡೋ ಮರ, ಮತ್ ನಿನ್ ತಲೆ ಕೆಟ್ಟಪ್ಪ ಅಂದ್ರ ನಾ ಊರ್ ಮುಟ್ಟದ್ ವಜ್ಜ ಆಗತ್ತ.
ಏ ನಿನ್ನ ಗಂಡು
ಏ ಬ್ಯಾಡ ಯಪ್ಪ, ಗಂಡ ಗಂಡ.
ಸರಿ, ಸೀದಾ ನಿಮ್ಮ ಮನೆಗೆ ಹೋಗುಣಿ.
ಏ ಒಲ್ಲೆಪ್ಪ ಯಪ್ಪ, ಮೊದ್ಲ ನಮ್ಮ ಅಪ್ಪಗೆ ಹೇಳಾರ್ದಂಗ ಕಳುವಿಲೆ ಹೋಗಿ ಮದುವೆ ಆಗಿ ಬಂದೇವಿ.
ಓದಿ
ಹ್ಮ್ ಗೊತ್ತಾತಂದ್ರ ಓಡಾಡ್ತು ಹೊಡೆದಾನ ಒದಿತಾನ.
ಏಮ ಓದಿಲಿ ಏನ್ ಬೇರೆದವ್ರು ಓದಿತಾರ?
ಏ ನಮ್ಮಪ್ಪ ಒದಿತಾನ ಹೊಡಿತಾನ ಅಂದ್ರ ಏ ಮಾವನ ಮ್ಯಾಗ ಇಷ್ಟು ಪ್ರೀತಿ ಅವ್ವ, ಅದನ್ನು ಮಾಡಿದ್ರು ಮಾಡಿದ್ನ ನಿನಗ.
ಮತ್ತೇನ್ ಮಾಡ್ತಾರ? ಬಗ್ಗಿ ಕೂತಾನೇನು? ಕೂತಿಲಿ ಮಾವು ಕೂತಾನ.
ಯವ್ವ
ಪ್ರಾಕ್ಟೀಸ್ ಬೇಕಲೇ ಎಲ್ಲದಕ್ಕೂ.
ಹೌದು ಬಿಡು, ಬರಬ್ಬರಿ.
ನಿನಗಂತೂ ಅನುಭವ ಇಲ್ಲ. ಚಬಕ್ಕ ಚಬಕ್ಕ
ಹೌದು ಹೌದು ಹೌದು, ನಮ್ಮಪ್ಪ ನಿನ್ನ ಕರೆಕ್ಟ್ ಹಂಗ ಮಾಡ್ತಾನ.
ಗೊತ್ತಲೇ, ಮೊದಲು ಮಾವದೇರನ್ನ ಪ್ರೀತಿ ಮಾಡಬೇಕು.
ಮತ್ತ ಮೊದಲ್ ನಮ್ಮ ಅಪ್ಪನ ಕಂಡ್ರ ಹಾಂಡ್ರ ಹುಡ್ರ ಮಾಡ್ತಿದ್ದಿ
ಹಂಗ ಮಾಡಿದಾಗನೇ ನೀವು ನಮಗ್ ದಕ್ಕೋದು ಬಹಳ ದಿನ.
ಅಂದ್ರ ನನಕ
ಇಲ್ಲಾಂದ್ರೆ ನೀವ ಒಂದ್ ದಿಕ್ಕು ನಾವ ಒಂದ್ ದಿಕ್ಕು, ನಿಮ್ಮನ್ನ ಒಯ್ದು ಬೇರೆ ಕಡೆ ತುರುಕುದಾಗ.
ಹಂಗೆ ಯಾಕೆ ಶಟದ ಕೈ ಮಾಡ್ತಿದ್ದಿ? ಯಾಕೆ ಹಿಂಗ ಮಾಡಿ ಹಿಂಗ ಶಟ್ಸೋಲ್ಲ?
ಶೆಟ್ಟು ಗಂಡ ಗಂಡ
ಆ ಗಂಡ ಗಂಡ ಅದ ಗಂಡ ಅದು ಗಂಡ ಅದು ಒಡಕ್ ಬರ್ಬೇಡ.
ಎಂಡ್ರನ್ನ ಎದುರು ಸಾಕು ನಾವ್ ಒಬ್ಬನ.
ಅಲ್ಲ, ಮಾವನ ಮ್ಯಾಗ ಇಷ್ಟು ಪ್ರೀತಿ ಬಂದತಿಲ್ಲ ನಿನಗ?
ಹ್ಮ್
ಇಷ್ಟು ದಿನ ಇರ್ಲಾರ್ದ ಮಾವನ್ ಪ್ರೀತಿ ಜಿಗದ್ ಜಿಗದ್ ಬಂದತ್ತಂದ್ರ ಆ, ಗಂಡ ಇವತ್ ರಾತ್ರಿ ಫಸ್ಟ್ ನೈಟ್ ನಮ್ಮ ಅಪ್ಪನ ಜೊತೆ ಮಾಡ್ಕೋ ಹೋಗ.
ಗಂಡ ಗಂಡ ಇವ
ಮತ್ತ ನಮ್ಮ ಅಪ್ಪನ ಮೇಲೆ ಪ್ರೀತಿ ಹೆಚ್ಚಾಗೈತಲ್ಲ,
ಪ್ರೀತಿ ಅಂದ್ರೆ ಬ್ಯಾರೆ,
ಮತ್ ನಡ್ಸ್ಕೋ ಇವತ್ ರಾತ್ರಿ ನಡೀತದ.
ಅವನ ಜೋಡಿ ಪ್ರೀತಿ ಅಂದ್ರೆ ಹಗಲಿ, ನಿಂದು ರಾತ್ರಿ.
ಹಾ ಹಾ
I
ಯಾಕೆ ಎರಡು ನಮ್ಮ ಅಪ್ಪನ ಜೊತೆಗನೆ ಇಟ್ಕೋಲ್ಲ?
I love you,
ಏನಂದಿ?
I love you. ಎಲ್ಲಿ ಅವಾಜು ಇರ್ಲಿ, ಅದೇ ಇರ್ಲಿ.
ನೀ ಏನ ಹೇಳ, I love you ಅಂದ್ಕೊಳ್ಳೆ ನನಗೆ ಶಂಕರ್ನಾಗ ನೆನಪು ಬಂದ.
ಬಂತು ಬಂತು. ಗೀತಾಂಜಲಿ ಹಾಲು ಬೆಣ್ಣೆಗೆ ಬಾಳು ಗಂಡಿಗೆ ನಮ್ಮೂರ ಹೆಣ್ಣಿಗೆ.
ಕುಕು ಕುಕು.
ಪುಷ್ಪಾಂಜಲಿ ತೊಂಡಿ ಹಣ್ಣಿಗೆ ಬಾಳೆ ದಂಡಿಗೆ ದಾಳಂಬ್ರಿ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ.
ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಲಲ್ಲ.
ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಅಲಲಾಕ ನೀರಾಗಲೇ ನಿನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇ ನಿನ ನಿನ್ನ ಅಂದ ಚಂದ ಕಾಣಲು, ಮಂಜಾಗಲೇ ನಿನ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇ ನಿನ ನಿನ್ನ ಹೊತ್ತುಕೊಂಡು ಹೋಗಲು, ಕೇಳವೇ ದೇವಿ ವರವ ಕೊಡಲು, ವಗಳವೇ ನಾರಿ ಮನಸ್ಸು ಕೊಡಲು, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ.
ಆ ಬರ್ತಾನ ತಡಿ ನಮ್ಮಪ್ಪ.
ನಿಮ್ಮ ಅಪ್ಪ ಬಂದ, ನಮ್ಮದೇ ಒಂದು ಆರ್ಕೆಸ್ಟ್ರಾ ಮಾಡೋದೈತಿ, ಅದಕ್ಕ ಪ್ರಾಕ್ಟೀಸ್ ಮಾಡೀನಿ, ತಯಾರು ಮಾಡೀನಿ ಈಗ ನಾಲ್ಕೈದು ಮಂದಿನ,
ಬಂದ ಹಂಗಂದೆ ನಡ್ದು ಬಿಡು. ಆ ಬರಬ್ಬರಿ ಆತು. ಹೌದಾ? ಮತ್ತೆ ಎಂದ್ ಇಟ್ಕೊಂಡೆ ಅದನ್ನ ಪ್ರೋಗ್ರಾಮ್?
ಹಳೆಯಗೋಳ ಎಲ್ಲ ಅಣ್ತಮ್ಮರನ್ನ.
ನಾನು ಬರ್ತೀನ.
ಬಂದ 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 ಬಂದ
ಹಾ
ಯಾರು ಇವ್ರು ಹಿಂಗ್ಯಾಕೆ ನಿಂತಾರ ಇವರು? ಸರಲ್ಲ ತಮ್ಮ, ದಾರಿ ಬಿಡ್ರಿ ಹೋಗೋರಿಗೆ ಬರೋರಿಗೆ ದಾರಿ ಬಿಡ್ರಿ, ಹಿಂಗ್ಯಾಕೆ?
ಇಂದು ಮುಂದು
ಆ ಈ ಧ್ವನಿ ಎಲ್ಲೋ ಕೇಳಿನಲ್ಲ.
ಜಲ್ದಿ ಮುಗ್ಸಾಕ ಇವನ. ಏನ್ಪಾ
ಓ ಯಾರದು?
ಕಾಂಟ್ಯ
ಏ ನಿನ್ನ ಅವನು ಕಂಟ್ಯಾತಿ ಏನಂದಾಗ ಮಗನ, ನನ್ನ ವಯಸ್ಸೇನು ನಿನ್ನ ವಯಸ್ಸೇನು?
ವಯಸ್ಸು ತಗೊಂಡು ಏನ್ ಬೆಂಕಿ ಹಚ್ಚೋದೈತಿ, ನೀನ್ ತಗೊಂಡು ಏನ್ ಬೆಂಕಿ ಹಚ್ಚೋದು? ಶಾಂತನ ಮೊಬೈಲಾಗ ಎಲ್ಲಿ ಕಣ್ಣು ಹೋಗ್ತಾವೋ ಏನೋ. ಏ
ಅಲ್ಲ ನಿನ್ನವನು ತಿಂಡೆ ನಮಗನ ಮೈ ಅಂದು.
ಮತ್ತೇನ ನಿನ್ನ ಮಗಳು ಕೊಡು ಕೊಡು ಅಂದ್ರೆ ಹಾರ್ಯಾಡಿದಿ.
ಹಾ
ಈಗ ನೋಡಿ ಸಾಹೇಬರ ಜೋಡಿ ಬಂದೀನಿ,
ಏನ್ ಸಾಹೇಬ್ರ ಜೋಡಿ?
ಅವ್ರೊಂದು ಹುಡುಕ್ಯಾಡಿ ಮದುವೆ ಮಾಡ್ಯಾರ ನನಗೆ.
ವಾ, ಒಟ್ಟು ಚಿಂತೆ ತಪ್ಪ ತಪ್ಪ.
ಕಾಯಿಪಲ್ಯ ಮಾರ್ತಿದ್ದಲ್ಲ ಫಾತಿಮನ ಮಗಳು ಹುಸೇನ್ ಬಿ ಜೋಡಿ.
ಹಾ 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 ಟಮಾಟೊ ತೊಗೊಂಡೋಗಿ ಒಬ್ಳು ಮಾಡ್ದೆ ಹಿಡ್ದೇನ.
ಹಾ ಹಾ
ಹಾ, ಈಗೇನ್ ಮಾಡ್ಲಿ ನಾ?
ನೀ ಏನ್ ಮಾಡುದು? ಅಲ್ಲೇ ಕೆಲಸ ಕರ್ಕೊಂಡ್ ಕೂಡು. ಸಾಹೇಬ್ರ, ಇವನಾರಿ ಹಾರ್ಯಾಡ್ತಿದ್ನಲ್ಲ ಹೊಲದ್ದು, ಬರೇ ಮಂದಿಗೆ ಕೊಟ್ಕೊಂಡ್ ಕುಂತಾನ ಹೊಲ, ನನಗೆ ಒಮ್ಮೆ ಕೊಡೋಲ್ಲ ಹರ್ಗಾಕ.
ಏ ಇಲ್ದ ನನಗೆ ತಿಪ್ಪಲ್ ಬೇಡ, ಮೊದಲು ಪೊಲೀಸ್ ಸ್ಟೇಷನ್ಗೆ ನಡೀನಿ.
ಎದಕ್ಕ?
ನಿನ್ನ ಮ್ಯಾಗ ಕಂಪ್ಲೇಂಟ್ ಕೊಟ್ಟಿನಿ.
ಯಾರು ಹೇಳ್ತಾರೆ ಎದಕ್ಕ?
ನನ್ನ ಮಗಳು ಓಡಿಸ್ಕೊಂಡು ಹೋಗಿದ್ದಕ್ಕ.
ಯಾರು ಹೇಳ್ತಾರೆ?
ಏಯ್
ನಾ ಹೇಳ್ತೀನಿ.
ಕೇಳು ಮೊದಲ.
ಕುಂತ ಮಂದಿ ಹೇಳ್ದ ಒಯ್ದಾನಿಲ್ರಪ್ಪ.
ಇಲ್ಲ ಅನ್ನೋ ಮಂದಿ ಭಾಳ ಐತಿ ಈ ಸಲ ಇಲೆಕ್ಷನ್ಗೆ ನಂದ ಕಾಣತ್ತೆ.
ಏನಿಲ್ಲ, ನೀನೇ ಒಯ್ದೀದಿ.
ಏಯ್, ನಾ ಏನ್ ಹೇಳಿದೆ ಸಾಹೇಬ್ರ ಜೋಡಿ ಇಪ್ಪತ್ತೆರಡು ದಿನ ಆಯ್ತು ಐಬೇಗದೀವಿ ನಾವು.
ಹೌದ್ರಿ ಸಾಹೇಬ್ರೆ?
ಮತ್ತೇನು ಹೌದ್ರ ಸಾಹೇಬ್ರ ಅಂತ ಕೇಳ್ತಿ ಬೇ ಬುಡ್ಡೆ?
ಏನಿಲ್ರಿ.
ನಿನ್ನ ಮಗಳು ಓಡಗಕ್ಕೆ ಆಕೇನು ಕೋಳಿ ಮರಿ ಅದಾಳೆ ಮಗನ?
ಏನ್ ಚುಮೇಕ ಬಚ್ಚೆ?
ಈ ನೋಡ್ರಿ, ನನಗ ಒಂದ ಮಗಳು, ಹಂಗ ಪುಳಿ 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 ಜ್ವಾಕ್ ಮಾಡಿದ್ರಿ, ಇವ ತಿನ್ನಾಕತ್ತೇನ್ರಿ ಮಗ.
ಮುಚ್ಚು ಬಾಯ್ ಅವ.